ತಾಲೂಕಿನ ಡಿಬಿ ಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗೋಳೂರು ಹಾಡಿಯಲ್ಲಿ ಕುಡಿಯುವ ನೀರಿಗಾಗಿ ಪ್ರತಿಭಟನೆ. ಮನುಷ್ಯ ಬದುಕಲು ನೀರು ಅವಶ್ಯಕವಾಗಿದ್ದು, ಕುಡಿಯುವ ನೀರನ್ನು ಸಹ ಸಮರ್ಪಕವಾಗಿ ನೀಡದೆ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯ ವಹಿಸಿದೆ. ಆದಿವಾಸಿ ಜನರ ಬದುಕುವ ಹಕ್ಕನ್ನು ಕಸಿಯುವ ಮೂಲಕ ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡಲಾಗುತ್ತಿದೆ. ಈ ಹಿಂದೆ ಹಲವಾರು ಬಾರಿ ಪ್ರತಿಭಟಿಸಿ ಮನವಿ ಪತ್ರಗಳನ್ನು ಸಲ್ಲಿಸಿದರೂ ಸಹ ಗ್ರಾಮ ಪಂಚಾಯಿತಿ ಗಮನ ಹರಿಸಿಲ್ಲ. ಕುಡಿಯುವ ನೀರಿನ ಸಮಸ್ಯೆ ಜೊತೆಗೆ ಇನ್ನಿತರ ಮೂಲಭೂತ ಸೌಕರ್ಯಗಳಾದ ವಸತಿ ಮತ್ತು ವಿದ್ಯುತ್ ಸಮಸ್ಯೆಯಿಂದಾಗಿ ಮಳೆಗಾಲದಲ್ಲಿ ಮನೆಗಳು ಸೋರುತ್ತಿದ್ದು, ಕತ್ತಲೆಯಲ್ಲಿ ಪ್ರಾಣಿಗಳ ದಾಳಿಗೆ ಭಯದಲ್ಲಿ ಮಕ್ಕಳು, ಬಾಣಂತಿಯರು, ಗರ್ಭಿಣಿ ಸ್ತ್ರೀಯರು ಮತ್ತು ವೃದ್ಧರು ಜೀವವನ್ನು ಕೈಯಲ್ಲಿ ಹಿಡಿದು ಸಂಕಷ್ಟದಲ್ಲಿ ಬದುಕುವ ಪರಿಸ್ಥಿತಿ ಇದೆ. ಹಾಗಾಗಿ ಈ ಕೂಡಲೇ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿ ಇನ್ನಿತರ ಮೂಲಭೂತ ಸೌಕರ್ಯಗಳನ್ನು ನೀಡಬೇಕೆಂದು ಗೋಳೂರು ಹಾಡಿಯ ಜನರು ಆಗ್ರಹಿಸಿದರು.
ಮಣ್ಣು ಮುಳಿಕೊಂಡು ಹೋಯ್ತಾರಲ್ಲ, ನಿಮ್ಗೆ ಅರಿವಾಗೋದಿಲ್ವಾ? ಅಲ್ಲ, ನಿಮ್ಮ ಮಕ್ಕಳನ್ನ ನೀವು ಈ ಥರ ಬಿಡ್ತಿದ್ದಾರಿಯಾ? ಸರ್ಕಾರ ಈ ಥರ ಬಿಟ್ಟಿದ್ರೆ ನನಗೆ ಹೇಳಿ, ನಾನು ನಿಮ್ಗೆ ಹೇಳ್ತೀನಿ. ನೀವು ನಮ್ಮ ಮಕ್ಕಳನ್ನ ಕೋತಿ ಅಂತ ತಿಳಿದಿದ್ದಾರೆ. ನಮ್ಮನ್ನ ಕಾಡಲ್ಲಿ ಮರ ಮರ ಕೊಂಬುಗಡೆ ಆಡ್ತದಲ್ಲ ಕೋತಿ, ಆ ಥರ ನೀವು ತಿಳಿದಿದ್ದಾರೆ.
ಹ್ಮ್ ಎಲ್ಲ ರೌಂಡ್ ರೌಂಡ್ ಮಾಡು, ಎಲ್ಲ ಕಡೆ ಟ್ರಾಕ್ಟರ್ ಆಗನೆ
ಒಂದು ಮನೆ ಇಲ್ಲ, ನೀರಿಲ್ಲ, ರೋಡ್ ಇಲ್ಲ, ಕರೆಂಟ್ ಇಲ್ಲ, ನಾವು ಯಾವ ಥರದಲ್ಲಿ ಜೀವನ ಮಾಡಬೇಕು? ನಿಮ್ಮ ಓಟ್ಗಾದರೆ ಅಪ್ಪ ಅಣ್ಣ ಹೇಳ್ತಿಂತೀನಿ, ಕೈ ಮುಗಿತೀನಿ, ಬಿದ್ದು ಬರ್ತಿದ್ದಾರೆ. ಆ ಹೊತ್ತಿಗೆ ನಮ್ಮ ಗಿರಿಜನ ಹಾಡಿಗೆ ಬಂದರೆ ನಿಮ್ಗೆ ಮಾಡೋ ಶಿಕ್ಷೆ ಮಾಡ್ತೀವಿ.
ಇತ್ತದ ಕಡೆಲ್ಲ ಹೋಗ್ತಿದ್ದೀನಿ ನಾನು.
ಹಾ, ಈಗ ನೀವು ಕಣ್ಣು ಬಿಡದಿದ್ದ ಮೇಲೆ ನಿಮ್ಮ ಓಟಿಗೆ ಯಾಕೆ ನಾವು ಬೇಕು? ಅಲ್ಲ, ಯಾಕೆ ಬೇಕು? ಈಗ ನಿಮ್ಮ ಕಣ್ಣು ಕಾಣೋದಿಲ್ಲ. ನಮ್ಮ ಮಕ್ಕಳು ಹೋದ ಸ್ಥಿತಿ ನೋಡಿ, ನಮ್ಮ ಮಕ್ಕಳು ಇಲ್ಲಿ ಗಾಣಿ ತಿರ್ಗಾ ಸ್ಥಿತಿ ನೋಡಿದ್ರೆ ನಿಮ್ಗೆ ಅರಿವಾಯ್ತದೆ.
ಆಗ ಗೆಲ್ಲಲ್ಲ ಮಾತ್ರ.
ನೀವು ಬರ್ತಿದ್ದಾರೆ ರೈತನಿಗ ಮನೆ ಮನೆಯಲ್ಲಿ ಮನೆ ಮನೆ ರೋಡು, ಮನೆ ಮನೆ ಬಾವಿ, ಮನೆ ಮನೆ ಕರೆಂಟು, ಆ
ಫಾರೆಸ್ಟ್ ಜಾಗಲ್ಲಿರೋ ಅವ್ರಿಗೆಲ್ಲ ಮಾಡಿ ಮೇಲೆ ಮಾಡಿ ಕಟ್ಟಿಸಿ ಮಡಗ್ಯಾವ್ರೆ.
ಬಿಲ್ಡಿಂಗು. ನಾವು ನಾವು ಫಾರೆಸ್ಟಲ್ಲಿ ಇರೋದು, ಈ ರೈತರು ಫಾರೆಸ್ಟಲ್ಲಿ ಇರೋದು.
ಆಗ ಇಲ್ಲಿ ಕುರ್ಬನಾಗ ಮಾತ್ರ ಫಾರೆಸ್ಟ್ ಜಾಗದಲ್ಲಿ ಯಾವ ಸೌಲಭ್ಯನೂ ಆಗೋದಿಲ್ಲ.
ಅವ್ರಿಗೆ ನೀವು ಮನೆ ಕಟ್ಟಕ್ಕೆ ಅವಕಾಶ ಕೊಡ್ತಿದ್ದಾರೆ.
ಕರೆಂಟ್ ಬಿಟ್ಟು ಬಿಟ್ಟಾರೆ. ಆ ಮನೆ ಬದುಕಾರೆ.
ನಾವು ನಿಮ್ಮನ್ನ ಬಂದು ನಾವು ಕೈ ಒಡ್ಡಿ ಬೇಡಿಲ್ಲ,
ಹಾ, ಟಾಕಿ.
ಟಾಕಿ ಕಾಣ್ತಾರೆ ನೋಡು.
ಕೈ ಒಡ್ಡಿ ಬೇಡಿಲ್ಲ. ಸರ್ಕಾರ ನಮ್ಗ ಒಂದು ನಲ್ ಎರಡು ನಲ್ವತ್ತು ಹಾಕಿದ್ರು ಫಾರೆಸ್ಟ್ ಬಿಡ್ತಾ ಇಲ್ಲ, ನಮ್ಮನ್ನ ಅಡ್ಡಿ ಮಾಡ್ತಾರೆ. ನಾವೇನ್ ಮಾಡ್ಬೇಕು?
ಅದನ್ನು ಪುನಃ ಬೇಸ್ಮಠ ಪುನಃ ಬೇಸ್ಮಠ ಕಟ್ಟಿ ಆ ಎಪ್ಪತ್ತು ಸಾವಿರನು ಕೂಲಿ ಕೂಲಿ ಕೊಡೋದು ಹೇಗೆ, ಸಿಮೆಂಟ್ ತರೋದು ಹೇಗೆ, ಎಷ್ಟು ಪುಡಿ ತರೋದು ಹೇಗೆ, ಇಟ್ಟಿಗೆ ತರೋದು ಹೇಗೆ, ದಾರಂದ ತರೋದು ಹೇಗೆ, ಕಿಟಕಿ ತರೋದು ಎಲ್ಲ
ಅದಕ್ಯಾಕ ನೀವು ಬಡ ಜನಕ ಕೊನೆ ಮಾಡೋ ಗಂಟ
ಬಾಡಿಗೆ ಎಲ್ಲ ಕೊಟ್ಟು ಅಲ್ಲಿ
ತರೋದೇನೆ. ಅದು ಎಪ್ಪತ್ತು ಸಾವಿರ ತಂದುಬಿಟ್ಟು ನಂಗೆ ಯಾವ ಥರ ನಾವು ಮನೆ ಕಟ್ಟಾಕು, ಯಾವ ಥರ ಬುಡಾಕು?
ಅರ್ಧ ಬರ್ಧ ಮಾಡಿ.
ನಿಂಗಾರು ಎಪ್ಪತ್ತು ಸಾವಿರ ತಂದು ನೀವು ಕಟ್ಟಿ ನೋಡಿ, ಎಪ್ಪತ್ತು ಸಾವಿರ ಕಿಟಿಕಿ ಎತ್ಕೊ ಬನ್ನಿ, ಇಟ್ಟಿಗೆ ಎತ್ಕೊ ಬನ್ನಿ, ದಾರಂದ ಎತ್ಕೊ ಬನ್ನಿ, ಸಿಮೆಂಟು ಎಲ್ಲ ಪ್ರತಿ ಒಂದು ನೀವು ತಂದು ಎಪ್ಪತ್ತು ಸಾವಿರ ನೀವು ಕಟ್ಟಿ. ಆಗ ಈಗ ನಮ್ಗ ಆಡಿಗ ಬೋರು ಇಲ್ಲ, ನೀರು ಇಲ್ಲ, ಮನೇನು ಇಲ್ಲ, ರೋಡು ಇಲ್ಲ. ಶಾಲೆ ಹೇಳಿದರೆ ನೀವು ಒಬ್ಬ ಹೇಳಿದಾದ್ನೆ ಎಲ್ಲ ಮಾತಾಡಕ್ಕೂ ಒಂದನ್ನೇ ತಿರುಗಿಸಿ ಇನ್ನೊಂದು ಮಾತಾಡೋದಲ್ಲ.
ಅದನ್ನ ಹೇಳಿದಾನೆ, ಅದು ಬಿಡು.
ಮಾತಾಡು ಮಾತಾಡು, ನೀ ಹಿಂಗೆ ಮಾತಾಡ್ತಿದ್ದೆ, ಹಂಗೆ ಮಾತಾಡು.
ಅಂದ್ರೆ ಆಗ ನೀವು ಫಾರೆಸ್ಟರು ಕಾಡು ಕಾಡು ಬಿಲ್ಡಿಂಗು ಅದಂತೆ ರೋಡ್ ಅಂತೆ ಇನ್ನೊಂದಂತೆ ಎಲ್ಲ ಕಟ್ಟುತ್ತಾರಲ್ಲ, ನಾವು ಗಿರಿಜನಕ ಏನು ಮಾಡ್ಬೇಕು?
ಇನ್ನು ಇನ್ನೊಂದಿಬ್ಬರು ಮಾತಾಡೋಣ.
ಆ ಗಿರಿಜನಕ ಏನ್ ಮಾಡ್ಬೇಕು? ನಮ್ಗ ಒಂದು ಎಪ್ಪತ್ತು ಸಾವಿರ, ಎರಡು ಲಕ್ಷದ ಎಪ್ಪತ್ತು ಸಾವಿರ ಹಾಕ್ಬಿಟ್ಟು ಅದ್ಲೇ ಎಲ್ಲ ಮಾಡ್ಬೇಕಂದ್ರೆ ನಾವು ಎಲ್ಲಿಂದ ತರ್ಬೇಕು? ಅಂದ್ರೆ ಗಿರಿಜನಕ ಹಾಕಬಾರದಿತ್ತು.
ಅಜ್ಞಾನ ಮನುಷ್ಯದ ಅಜ್ಞಾನ ಪುನಃ.